ಒಂದೇ ರೀತಿಯ ಸಾಂಬಾರು ತಿಂದು ತಿಂದು ಬೇಜಾರಾದಾಗ ಕೆಂಪು ಹರಿವೆ ಸೊಪ್ಪಿದ್ದಲ್ಲಿ ಈ ರೀತಿಯ ಒಂದು ದಾಲ್ ಮಾಡಿದರೆ ಉಂಟಲ್ಲ, ರುಚಿಕರವಾಗಿಯೂ ಇರ್ತದೆ, ಅಷ್ಟೇ ಆರೋಗ್ಯಕರವೂ ಹೌದು. ಇದು ಚಪಾತಿಗೂ ತುಂಬ ಚೆನ್ನಾಗಿರ್ತದೆ, ಹಾಗೆ ಅನ್ನ ಮುದ್ದೆಗೆ ಸೂಪರ್ ಕಾಂಬಿನೇಷನ್. ಇಲ್ಲಿ ನಾನು 2 ಕಟ್ಟು ಕೆಂಪು ಹರಿವೆ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ತಾ ಇದ್ದೇನೆ. ಹಾಗೆ ನಾನೀಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಬೇಯಬೇಕು ಅಂತ ಸ್ವಲ್ಪ ನಾನು ತೆಂಗಿನ ಎಣ್ಣೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಬೇಯಲಿಕ್ಕೆ ಬೇಕಾಗುವಷ್ಟು ನೀರು, ಅರಿಶಿನ, ಒಂದು ಹಸಿಮೆಣಸಿನಕಾಯಿಯನ್ನು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಇದನ್ನು ನಾನೀಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿರ್ತದೆ. ಈಗ ನಾನು 7 ವಿಸಿಲ್ ಇಟ್ಟಿದ್ದೇನೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದರ ನೀರನ್ನು ನಾವು ಬೇರೆ ಪಾತ್ರೆಗೆ ಹಾಕಿ ಇಟ್ಕೊಳ್ಬೇಕು. ನೋಡಿ, ಆ ನಂತರ ನಾನು ಈ ಮಸೆಯೋ ಕೋಲಿಂದ ಇದನ್ನು ಮಸೆಯಬೇಕು. ಅಂದರೆ ತುಂಬ ಚೆನ್ನಾಗಿರ್ತದೆ ಈ ರೀತಿ ಮಸ್ತು ಮಾಡಿದರೆ. ಮತ್ತು ಇದಕ್ಕೆ ಈಗ ಎಕ್ಸ್ಟ್ರಾ ನೀರು ಹಾಕಬೇಕಾದ್ರೂ ಕೂಡ ನಾವು ಸಪ್ರೇಟ್ ಮಾಡಿ ಇಟ್ಟಿದ್ದೇವಲ್ಲ, ಆ ನೀರಿಗೆ ನಾನು ಸ್ವಲ್ಪ ತಣ್ಣೀರು ಹಾಕಿ ಕುದಿಸಿ ನಂತರ ಹಾಕೋದು. ಯಾವುದೇ ಕಾರಣಕ್ಕೂ ತಣ್ಣೀರು ಮಾತ್ರ ಇದಕ್ಕೆ ಹಾಕಬಾರ್ದು. ನೋಡಿ, ಬಿಸಿ ನೀರು ಹಾಕಿದರೆ ಅದಕ್ಕೆ ರುಚಿ ಜಾಸ್ತಿ, ತಣ್ಣೀರು ಹಾಕಿದರೆ ಅದು ಸಪ್ರೇಟ್ ಇರ್ತದೆ, ಸೊಪ್ಪು ಮತ್ತು ನೀರು ಸಪ್ರೇಟ್ ಸಪ್ರೇಟ್ ಇರ್ತದೆ. ನೋಡಿ, ಈ ರೀತಿ ಬಿಸಿ ಮಾಡಿ ಹಾಕಿದರೆ ಒಳ್ಳೆ ಚೆನ್ನಾಗಿ ಒಂದು ಒಳ್ಳೆ ರುಚಿಕರವಾದ ಹರಿವೆ ಸೊಪ್ಪಿನ ದಾಲ್ ನಮಗೆ ರೆಡಿ ಆಗ್ತದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ನಾನು ಅದೇ ಕುಕ್ಕರಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಿದ್ದೇನೆ. ಸಾಸಿವೆ, ಜೀರಿಗೆ, 2 ಬ್ಯಾಡಗಿ ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಾಗೆ ನಾನೀಗ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಕರಿಬೇವು ಸೊಪ್ಪು ನಾವು ಎಷ್ಟು ಜಾಸ್ತಿ ಹಾಕ್ತೇವೆ ನೋಡಿ, ಅಷ್ಟು ರುಚಿ ಜಾಸ್ತಿ. ಹಾಗೆ ಒಂದು 10 ಹೆಸಳು ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. 2 ಈರುಳ್ಳಿಯನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಲ್ಲಿ ನಾನು ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಎಷ್ಟು ಮಾಡಬೇಕು ಅಂತ ಹೇಳಿದರೆ ಅದರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ನಾವು ಫ್ರೈ ಮಾಡಬೇಕು. ನೋಡಿ, ಈಗ ಕರೆಕ್ಟಾಗಿ ಫ್ರೈ ಆಗಿದೆ, ಸಾಕು. ಈಗ ನಾನಿಲ್ಲಿ 2 ಟೊಮೆಟೊವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಕರೆಕ್ಟಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಟೊಮೆಟೊ ಹಸಿ ಹಸಿ ಇರಬಾರ್ದು, ಅದು ತನ್ನ ರಸವನ್ನೆಲ್ಲ ಬಿಟ್ಟಿರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈ ರೀತಿ ಉಪ್ಪು ಹಾಕಿದರೆ ಬೇಗ ಬೇಯ್ತದೆ. ಇನ್ನು ಇದು ಸರಿಯಾಗಿ ಫ್ರೈ ಆಗಬೇಕು. ಟೊಮೆಟೊವನ್ನು ನೋಡಿ, ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಅದು ರಸ ಬಿಟ್ಟಿದೆ, ಅಷ್ಟರವರೆಗೆ ನಾವು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಆಗ ಮಾತ್ರ ಸಾರಿಗೆ ರುಚಿ ಜಾಸ್ತಿ. ಈಗ ಖಾರಕ್ಕೆ ತಕ್ಕನಾಗೆ ನಾನೊಂದು 3/4 ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಜಾಸ್ತಿ ಖಾರ ಖಾರ ಆಗಬಾರ್ದು ಈ ಥರ ದಾಲ್ ಮಾಡುವಾಗ, ಲೈಟಾಗಿ ಆದ್ರೇ ಈ ದಾಲಿಗೆ ರುಚಿ ಜಾಸ್ತಿ. ಚೆನ್ನಾಗಿ ಬೆಂದಮೇಲೆ ಈಗ ನಾವು ಬಸ್ದಿಟ್ಕೊಂಡಿರುವಂಥ ಸೊಪ್ಪು ಬೇಳೆಯನ್ನು ಇದಕ್ಕೆ ಹಾಕ್ತಾ ಇದ್ದೇವೆ. ಇದೊಂದು ಆರೋಗ್ಯಕರವಾದ ಕೆಂಪು ಹರಿವೆ ಸೊಪ್ಪಿನ ದಾಲ್, ಖಂಡಿತ ಎಲ್ರಿಗೂ ಇಷ್ಟ ಆಗ್ತದೆ. ಚಪಾತಿಗಂತೂ ಇದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಉಪ್ಪು ನೋಡಿ, ಈಗ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಕಡಿಮೆ ಇದ್ದಲ್ಲಿ ನಾವು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕು.
ಮತ್ತು ಈ ಥರ ದಾಲ್ ಮಾಡಿದಾಗ ನೋಡಿ, ಕುಕ್ಕರಲ್ಲಿ ಆಲ್ರೆಡಿ ನಾವು ಬೇಳೆ ಮತ್ತು ಸೊಪ್ಪನ್ನು ಚೆನ್ನಾಗಿ ಬೇಯಿಸಿದ್ದೇವೆ. ಅದಕ್ಕೆ ಎಕ್ಸ್ಟ್ರಾ ಹಾಕಿರುವ ನೀರನ್ನು ಕೂಡ ನಾನು ಕುದಿಸಿ ಹಾಕಿರುವಂಥದ್ದು. ಹಾಗೆ ತುಂಬ ಹೊತ್ತು ಇದನ್ನು ಕುದಿಸಬೇಕು ಅಂತ ಏನಿಲ್ಲ, ಒಂದು ಜಟ್ಪಟ್ ಅಂತ ಆಗುವಂಥ ಒಂದು ರುಚಿಕರವಾದ ಆರೋಗ್ಯಕರವಾದ ಕೆಂಪು ಹರಿವೆ ಸೊಪ್ಪಿನ ದಾಲ್ ಇದು. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.